ಮುಂಬೈನ ಧಾರಾವಿ ಝೋಪಡಿಯಲ್ಲಿ ರೋಹನ್ ಪಾಟೀಲ್ ತನ್ನ ತಂದೆ ಮನೋಜ್ ಮತ್ತು ತಾಯಿ ಸುಧಾ ಜೊತೆಗೆ ಬದುಕುತ್ತಿದ್ದ. ಕುಟುಂಬವು ತೀವ್ರ ಬಡತನದಲ್ಲಿತ್ತು. ರೋಹನ್ ಚಿಕ್ಕ ವಯಸ್ಸಿನಲ್ಲೇ ಮನೆಯ ಕಷ್ಟವನ್ನು ಅರಿತು ಶಾಲೆಯ ನಂತರ ಪತ್ರಿಕೆ ವಿತರಣೆ ಮಾಡಿ, ಸಣ್ಣ ಕೆಲಸಗಳನ್ನು ಮಾಡಿ ಕುಟುಂಬವನ್ನು ಸಹಾಯಿಸಿದ. ಅವನ ಮನಸ್ಸಿನಲ್ಲಿ ಒಂದೇ ಗುರಿ, ಈ ಬಡತನದಿಂದ ಕುಟುಂಬವನ್ನು ಮುಕ್ತಗೊಳಿಸಬೇಕು. ರೋಹನ್ ಕಾಲೇಜು ಓದಿ ಮುಗಿಸಿ ಮುಂಬೈನ ಒಂದು ಸಣ್ಣ I T ಕಂಪನಿಯಲ್ಲಿ ಕೆಲಸ ಪಡೆದ. ಆದರೆ ಸಂಬಳ ಕಡಿಮೆಯಿತ್ತು. ತಂದೆ ತಾಯಿ ಹೇಳಿದರು, ನಿನಗೆ ಮದುವೆಯಾಗಬೇಕು, ನಮಗೆ ಒಂದು ಆಸರೆಯಾಗುತ್ತದೆ. ರೋಹನ್ ಒಪ್ಪಿ ಪೂಜಾ ಎಂಬ ಹುಡುಗಿಯನ್ನು ಮದುವೆಯಾದ. ಮದುವೆಯಾದ ಮೇಲೆ ಜವಾಬ್ದಾರಿಗಳು ಹೆಚ್ಚಾಯಿತು. ರೋಹನ್ ಯೋಚಿಸಿದ, ಮುಂಬೈನಲ್ಲಿ ಹೀಗೆ ಕೆಲಸ ಮಾಡಿದರೆ ಜೀವನ ಬದಲಾಗದು. ದೊಡ್ಡ ಅವಕಾಶ ಬೇಕು. ಪೂಜಾ, ಮನೋಜ್ ಮತ್ತು ಸುಧಾ ಹೇಳಿದರು, ವಿದೇಶಕ್ಕೆ ಹೋದರೆ ಹೆಚ್ಚು ಗಳಿಸಬಹುದು, ಕೆಲಸ ಹುಡುಕು. ರೋಹನ್ ದುಬೈಗೆ ಹೋಗಿ ಒಂದು ಟೆಕ್ ಕಂಪನಿಯಲ್ಲಿ ಕೆಲಸ ಪಡೆದ. ಸಂಬಳ ಉತ್ತಮವಾಗಿತ್ತು. ಮನೋಜ್ ಮತ್ತು ಸುಧಾಗೆ ಬ್ಯಾಂಕ್ ಖಾತೆ ಇರಲಿಲ್ಲವಾದ್ದರಿಂದ ರೋಹನ್ ಎಲ್ಲ ಹಣವನ್ನು ಪೂಜಾಳ ಖಾತೆಗೆ ಕಳುಹಿಸುತ್ತಿದ್ದ. ಮೊದಲಿಗೆ ಎಲ್ಲವೂ ಚೆನ್ನಾಗಿತ್ತು. ರೋಹನ್ ಫೋನ್ ಮಾಡಿದಾಗ ಪೂಜಾ ಮನೋಜ್ ಮತ್ತು ಸುಧಾರನ್ನು ಫೋನ್ಗೆ ಕೊಡುತ್ತಿದ್ದಳು. ಆದರೆ ಒಂದು ವರ್ಷದ ನಂತರ ಆಕೆ ಅವರನ್ನು ತಪ್ಪಿಸತೊಡಗಿದಳು. ಅವರು ನೆರೆಹೊರೆಗೆ ಹೋಗಿದ್ದಾರೆ ಎಂದು ಹೇಳಿ ಫೋನ್ ಕೊಡದಂತಾಯಿತು. ಮುಂಬೈನಲ್ಲಿ ಪೂಜಾಳ ವರ್ತನೆ ಬದಲಾಯಿತು. ಮನೋಜ್ ಮತ್ತು ಸುಧಾ ಮನೆಯಲ್ಲಿ ಕಡೆಗಣಿಸಲ್ಪಟ್ಟರು. ಪೂಜಾಳ ತಾಯಿ ಮತ್ತು ತಮ್ಮ ಜೊತೆಗೆ ಬಂದಾಗ ಅವರಿಗೆ ಕೋಣೆ ಕೊಟ್ಟು ಮನೋಜ್ ಮತ್ತು ಸುಧಾರಿಗೆ ಒಡಗಂಗದಲ್ಲಿ ಮಲಗಲು ಹೇಳಿದಳು. ಸುಧಾ ಹೇಳಿದಳು, ನನಗೆ ಕಾಲು ನೋವು ಇದೆ, ಒಡಗಂಗದಲ್ಲಿ ಮಲಗಲಾಗದು. ಆದರೆ ಪೂಜಾ ಹೇಳಿದಳು, ಕೆಲವು ದಿನಗಳು ಮಾತ್ರ ಒಪ್ಪಿಕೊಳ್ಳಿ. ನಂತರ ಅವರಿಗೆ ಸರಿಯಾದ ಆಹಾರವೂ ಸಿಗದಾಯಿತು. ಪೂಜಾ ಅವರೊಂದಿಗೆ ಒರಟಾಗಿ ಮಾತನಾಡಿ ಸಂಭಾಷಣೆ ಕಡಿಮೆ ಮಾಡಿದಳು. ಮನೋಜ್ ಮತ್ತು ಸುಧಾ ದುಃಖದಿಂದ ಹೇಳಿದರು, ರೋಹನ್ ಬಂದರೆ ಎಲ್ಲವೂ ಸರಿಯಾಗುತ್ತದೆ. ಅವರು ಪೂಜಾಳಿಂದ ರೋಹನ್ನೊಂದಿಗೆ ಮಾತನಾಡಲು ಕೇಳಿಕೊಂಡರು. ಆದರೆ ಆಕೆ ಹೇಳಿದಳು, ಅವನು ಆಫೀಸ್ ಯೋಜನೆಯಲ್ಲಿ ಬಿಡುವಿಲ್ಲ, ನಿಮ್ಮ ವಿಷಯ ಹೇಳಲು ಸಮಯವಿಲ್ಲ. ಕೊನೆಗೆ ಪೂಜಾ ಅವರನ್ನು ಮನೆಯಿಂದ ಹೊರಗಟ್ಟಿದಳು. ನಿನ್ನ ಮಗನ ಹಣ ನನ್ನ ಖಾತೆಯಲ್ಲಿದೆ, ನಿಮ್ಮ ಅಗತ್ಯ ಇನ್ನೂ ಬೇಡ ಎಂದು ಹೇಳಿದಳು. ಮನೋಜ್ ಮತ್ತು ಸುಧಾ ಮುಂಬೈ ಬೀದಿಗಳಲ್ಲಿ ಅಲೆದರು. ಕೊನೆಗೆ ಒಂದು ಗಣೇಶ ದೇವಸ್ಥಾನದ ಮುಂದೆ ಬಂದರು. ಬದುಕಲು ಭಿಕ್ಷೆ ಯಾಚಿಸತೊಡಗಿದರು. ಮನಸ್ಸಿನಲ್ಲಿ ರೋಹನ್ನ ನೆನಪು ಮಾತ್ರ. ಒಂದು ದಿನ ನಮ್ಮ ಮಗ ಬರುತ್ತಾನೆ ಎಂದು ಅವರು ಒಬ್ಬರಿಗೊಬ್ಬರು ಹೇಳಿಕೊಂಡರು. ಎಂಟು ವರ್ಷಗಳ ನಂತರ ರೋಹನ್ ಮುಂಬೈಗೆ ಮರಳಿದ.
ಕೋಟ್ ಸೂಟ್ ಧರಿಸಿ, ಕೈ ತುಂಬಾ ಹಣದೊಂದಿಗೆ, ಮುಂಬೈನಲ್ಲಿ ಫ್ಲಾಟ್ ಖರೀದಿಸುವ ಕನಸಿನೊಂದಿಗೆ. ಅವನ ಮನಸ್ಸಿನಲ್ಲಿ ತಂದೆ ತಾಯಿಯನ್ನು ಭೇಟಿಯಾಗುವ ಆಸೆ. ವಿಮಾನ ನಿಲ್ದಾಣದಿಂದ ಟ್ಯಾಕ್ಸಿ ಕರೆದು ಮನೆಗೆ ಹೋದ. ದಾರಿಯಲ್ಲಿ ಒಂದು ಟ್ರಾಫಿಕ್ ಸಿಗ್ನಲ್ನಲ್ಲಿ ಕಾರು ನಿಂತಿತು. ಆಗ ರೋಹನ್ನ ಕಣ್ಣು ರಸ್ತೆ ಬದಿಯಲ್ಲಿ ಭಿಕ್ಷೆ ಯಾಚಿಸುತ್ತಿದ್ದ ವೃದ್ಧ ದಂಪತಿಗಳ ಮೇಲೆ ಬಿತ್ತು. ಅವರನ್ನು ಕಂಡಾಗ ಹೃದಯ ಸ್ತಂಭಿಸಿತು. ಅದು ಮನೋಜ್ ಮತ್ತು ಸುಧಾ. ರೋಹನ್ ಕಾರಿನಿಂದ ಇಳಿದು, ಅಮ್ಮ, ಅಪ್ಪ, ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ? ಅವರು ಮಗನನ್ನು ಕಂಡು ಕಣ್ಣೀರು ಹಾಕಿದರು. ಎಂಟು ವರ್ಷಗಳಲ್ಲಿ ರೋಹನ್ನ ರೂಪ ಬದಲಾಗಿತ್ತು, ಆದರೆ ಅವನ ಧ್ವನಿಯನ್ನು ಗುರುತಿಸಿದರು. ಅವರು ಎಲ್ಲವನ್ನೂ ಹೇಳಿದರು. ಪೂಜಾಳ ಕ್ರೂರತೆ, ಮನೆಯಿಂದ ಹೊರಗಟ್ಟಿದ್ದು, ಬೀದಿಯಲ್ಲಿ ಬದುಕುವ ಗತಿಕೇಡು. ರೋಹನ್ ಕೋಪಗೊಂಡ. ಅವನು ಮನೋಜ್ ಮತ್ತು ಸುಧಾರನ್ನು ಒಂದು ಹೋಟೆಲ್ನಲ್ಲಿ ಇರಿಸಿದ. ನಂತರ ಮನೆಗೆ ಹೋದ. ಪೂಜಾ ಬಾಗಿಲು ತೆರೆದಾಗ ಆಘಾತಗೊಂಡಳು. ನೀನು ಯಾವಾಗ ಬಂದೆ? ಆಕೆ ಗಾಬರಿಯಾಗಿ, ಒಳಗೆ ಬಾ ಎಂದಳು. ರೋಹನ್ ಕೇಳಿದ, ನನ್ನ ತಂದೆ ತಾಯಿ ಎಲ್ಲಿದ್ದಾರೆ? ಪೂಜಾ ಹೇಳಿದಳು, ಅವರು ನನ್ನ ತಾಯಿಯೊಂದಿಗೆ ಜಗಳವಾಡಿ ಹೋದರು, ನನಗೆ ಗೊತ್ತಿಲ್ಲ ಎಲ್ಲಿ. ರೋಹನ್ ಆಕೆಯ ಸುಳ್ಳನ್ನು ಅರಿತ. ಅವನು ಫೋನ್ ತೆಗೆದುಕೊಂಡು, ನಿನ್ನ ಕೃತ್ಯಗಳು ನನಗೆ ಗೊತ್ತಾಗಿವೆ. ನಾನು ನಿನ್ನನ್ನು ವಿಚ್ಛೇದನ ಮಾಡುತ್ತೇನೆ. ಕೋರ್ಟ್ನಲ್ಲಿ ಭೇಟಿಯಾಗೋಣ ಎಂದ. ಪೂಜಾ ಆಘಾತಗೊಂಡಳು. ಎಷ್ಟು ಪ್ರಯತ್ನಿಸಿದರೂ ರೋಹನ್ ಮನಸ್ಸು ಬದಲಾಯಿಸಲಿಲ್ಲ. ಕೆಲವು ತಿಂಗಳ ನಂತರ ರೋಹನ್ ಪೂಜಾಳನ್ನು ವಿಚ್ಛೇದನ ಮಾಡಿದ. ಅವನು ಮನೋಜ್ ಮತ್ತು ಸುಧಾರೊಂದಿಗೆ ಮುಂಬೈನ ಹೊಸ ಫ್ಲಾಟ್ನಲ್ಲಿ ವಾಸವನ್ನು ಆರಂಭಿಸಿದ. ನಂತರ ಒಳ್ಳೆಯ ಹುಡುಗಿಯನ್ನು ಕಂಡು ಮತ್ತೆ ಮದುವೆಯಾದ. ಅವನ ಜೀವನ ಸಂತೋಷದಿಂದ ತುಂಬಿತು. ಪೂಜಾಳ ಜೀವನ ಹಾಳಾಯಿತು. ನಾವು ಒಂದನ್ನು ಅರಿಯೋಣ, ಸರಿಯೇ? ಇತರರಿಗೆ ನೋವುಂಟು ಮಾಡಿದರೆ ಕೊನೆಗೆ ನಾವೇ ಕಳೆದುಕೊಳ್ಳುತ್ತೇವೆ.